ಹಾ ನೋಡಿ, ರೆಡಿ, ಕ್ಯಾಮ್ರಾ ರೋಲಿಂಗ್, ಆಕ್ಷನ್ ಅಂತ ಹೇಳ್ತೀನಿ. ಕರೆಕ್ಟ್ ಫೋಕಸ್ ಮಾಡ್ಬೇಕು ಸರ್. ಫೋಕಸ್ ಮಾಡದ ಫೋಕಸ್ ಆಗದ ಸರ್. ಏಯ್, ಏನೋ ಒಂದು ಆಗುತ್ತೆ ಕಣಯ್ಯ, ನಾನು ಹೇಳ್ದಂಗೆ ಮಾಡಯ್ಯ. ನೋಡು, ಅಲ್ಲಿಂದ ಅಲ್ಲಿಂದ ಎಲ್ಲರೂ ಹೊರಗೆ ಬರ್ತಿರ್ತಾರೆ, ಹೊರಗೆ ಬರ್ತಿರ್ತಾರೆ. ಎಲ್ಲ ರಿವ್ಯೂ ಕೇಳಬೇಕು. ಆ ಸಿನಿಮಾ UI cinema ಏನಿದೆ ಅಂತ ನಾವು ಫಸ್ಟ್ ವರದಿ ಮಾಡ್ಬೇಕು. ಹಾ, ಕರೆಕ್ಟ್ ಕೇಳಬೇಕು, ಕರೆಕ್ಟ್ ಕರೆಕ್ಟಾಗಿ. ಓಕೆನಾ? Okay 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 okay, action, camera rolling, action. ಹಾ ಸರ್, ಈ ಸಿನಿಮಾ ಹೇಗಿತ್ತು ಸರ್? ಸರ್, ಈ ಸಿನಿಮಾನ ಸರ್ ಏನಂತ ಹೇಳೋದು ಸರ್? ಈ ಸಿನಿಮಾನ ಸರ್, ಈ ಸಿನಿಮಾ ಸರ್ ಥಿಯೇಟ್ರಲ್ಲೇ ಓಪನ್ ಆಗುತ್ತೆ ಸರ್. ಸರ್ ಥಿಯೇಟ್ರಲ್ಲೇ ಕ್ಲೋಸ್ ಆಗುತ್ತೆ ಸರ್. ಸರ್ ಈ ಚಿತ್ರಕಥೆ ಸಿನಿಮಾ ಥಿಯೇಟ್ರಿಂದ ಸ್ಟಾರ್ಟ್ ಆಗುತ್ತೆ ಸರ್, ಥಿಯೇಟ್ರಿಂದನೇ ಮುಗಿಯುತ್ತೆ ಸರ್. ಸರ್ ಓಕೆ ಸರ್, ನೀವು ಹೋಗಿ ಬನ್ನಿ ಸರ್. ಸರ್ ನೆಕ್ಸ್ಟ್ ಕತೆ ಹೇಳೋರು ಇನ್ನೂ ಬಹಳ ಜನ ಇದ್ದಾರೆ. ಓಕೆ ಸರ್, ಓಕೆ ಓಕೆ, ಹೋಗಿ ಬರ್ತೀನಿ ಸರ್. ಸರ್ ಏನಂತ ಹೇಳೋದು ಸರ್? ಸರ್ ಈ ಬಟ್ಟೆ ನಾನು ಯಾಕೆ ಹಾಕೊಂಡಿದ್ದೀನಿ ಸರ್? ಸರ್ ನಾನು ಯಾರು ಸರ್? ಸರ್ ಸರ್ ನಾನು ಏನ್ ಮಾಡ್ಬೇಕು ಸರ್? ಸರ್ ಈ ಸಿನಿಮಾ ನೋಡಿದ್ಮೇಲೆ ಅಂತಲೂ ಸರ್ ಸರ್ ಏನೂ ಗೊತ್ತಾಗ್ತಿಲ್ಲ ಸರ್, ಏನೂ ಗೊತ್ತಾಗ್ತಿಲ್ಲ ಸರ್. ಇನ್ನೊಂದ್ಸಲಿ ಸಿನಿಮಾ ನೋಡ್ಬೇಕು ಸರ್, ಇನ್ನೊಂದ್ಸಲಿ ಸಿನಿಮಾ ನೋಡ್ಬೇಕು ಸರ್. ಸರ್ ಈ ಸಿನಿಮಾ ನೋಡಿದ್ಮೇಲೆ ನನಗನ್ಸಿದ್ದು ಸರ್, ಈ ಸಿನಿಮಾದಲ್ಲಿ ಕಲ್ಕಿ ಅಂತ ಒಂದು ಪಾತ್ರ ಬರುತ್ತೆ ಸರ್. ಸರ್ ಈ ಸಿನಿಮಾದಲ್ಲಿ ಸತ್ಯ ಅಂತಲೂ ಒಂದು ಪಾತ್ರ ಬರುತ್ತೆ ಸರ್. ಸರ್ ಈ ಕಲ್ಕಿ ಸತ್ಯಗುವೆ ಏನಿಲ್ಲ ಸರ್, ಇಬ್ರು ಒಂದೇ ತಾಯಿ ಮಕ್ಕಳು ಸರ್. ಸರ್ ಇಬ್ರು ಒಂದೇ ತಾಯಿ ಮಕ್ಕಳು ಕಚ್ಚಾಡ್ತಿರ್ತಾರೆ ಸರ್. ಸರ್ ಏನೋ ಆಗ್ತಿರುತ್ತೆ ಸರ್. ಸರ್ ಇನ್ನೊಂದ್ಸತಿ ನೋಡ್ಬೇಕು ಸರ್. ಸರ್ ಸರ್ ಸಿನಿಮಾ ಇನ್ನೊಂದ್ಸತಿ ನೋಡ್ಬೇಕು sir. Sir sir okay sir. Sir ಇದನ್ನೆಲ್ಲ ಫೋಕಸ್ ಮಾಡ್ಲಾ ಸರ್? ಯೋ, ಫೋಕಸ್ ಮಾಡೋದಲ್ಲ, ಫೋಕಸ್ ಆಗೋದು ಅಂತ ಹೇಳಿದೆ ತಾನೆ. ಇಲ್ಲಿ ಯಾರ್ಯಾರು ಫೋಕಸ್ ಆಗ್ತಾರೆ ಅದು ನೋಡ್ತಾ ಇದ್ರು. ಹಾ ಸರ್, ಈ ಸಿನಿಮಾ ಸರ್ ಏನ್ ಸರ್? ಸರ್ ಆಫ್ಘನ್ ತಂದೆ, ಅಮೆರಿಕನ್ ತಾಯಿ ಸರ್, ಏನ್ ಕಾಂಬಿನೇಷನ್ ಇಟ್ಟಿದ್ದಾರೆ ಸರ್ ಸಿನಿಮಾದಲ್ಲಿ ಸರ್. ಏನೆಲ್ಲ ಕಾಣುತ್ತೆ ಗೊತ್ತಾ sir? Sir super sir. Sir okay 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 sir. Sir ಈ ಸಿನಿಮಾ ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಸಿನಿಮಾದಲ್ಲಿ ತುಂಬಾ ತುಂಬಾ ಕಥೆಗಳಿದಾವೆ ಸರ್. ಸರ್ ಈ ಸಿನಿಮಾದಲ್ಲಿ ಪ್ರತಿ 30 ಸೆಕೆಂಡಿಗೆ, 30 ಸೆಕೆಂಡ್ 20 ಸೆಕೆಂಡಿಗೆ ಒಂದೊಂದು ಕತೆಗಳು ತಕ್ಕಂತ ಹೋಗ್ತವೆ ಸರ್. ಸರ್ ಸರ್ ಹಿಂಗ್ ನಿಂತ್ಕೊಂಡ್ರೆ ಒಂದು, ಸರ್ ಹಿಂಗ್ ನಿಂತ್ಕೊಂಡ್ರೆ ಒಂದು, ಸರ್ ಹಿಂಗ್ ನಿಂತ್ಕೊಂಡ್ರೆ ಒಂದು, ಸರ್ ಒಂದೊಂದಕ್ಕೂ ಕೂಡ ಒಂದೊಂದು ಬಹಳ ಎಳೆಗಳಿದಾವೆ ಸರ್. ಇದನ್ನೆಲ್ಲ ಬಿಚ್ಚಿ ಹೇಳಿ ನಾನು ಮಾಡ್ಬೇಕು ಅಂದ್ರೆ ನನಗೆ ಇನ್ನೊಂದಿಷ್ಟು ಸಮಯ ಬೇಕು ಸರ್. ಸರ್ ಸರ್ ಈ ಸಿನಿಮಾ ಇನ್ನು 20 ಅಲ್ಲ ಇನ್ನು 100 ವರ್ಷ ಹೋದ್ರು ಸರ್ ಇದ್ರಲ್ಲಿ ಇನ್ನೂ ಕತೆಗಳು ಹುಡುಕ್ತಾನೆ ಇರ್ತಾರೆ ಸರ್. ಅಷ್ಟು ಗಾಢವಾಗಿದೆ sir. Sir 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 okay okay sir, ಇನ್ನೊಬ್ರು ಬಂದ್ರು. ಓಕೆ ಹಾ ಸರ್, ಏನ್ ಹೇಳಿ ಸಿನಿಮಾ ಬಗ್ಗೆ ಹೇಳ್ಬೇಕಾ ಸರ್? ಏನಂತ ಹೇಳೋದು ಸರ್? ಸರ್ ಆ ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಸರ್. ಸರ್ ನಿಜವಲ್ಲೂ ಒಂದು ಸೀನ್ ಇದೆ ಸರ್, ಆ ಸೀನಲ್ಲಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಸರ್. ಸರ್ ಸತ್ಯ ತಮ್ಮ ಸುಂದರ ಸಮಾಜನ ನಿರ್ಮಾಣ ಮಾಡಿ ತಮ್ಮ ತಾಯಿಗೋಸ್ಕರ ಕೊಡ್ತಾ ಇರ್ತಾನೆ ಸರ್. ಸರ್ ಆದ್ರೆ ಅದೇ ಕಲ್ಕಿ ಆ ತಾಯಿನೇ ಆ ಸಮಾಜ ಅಂತ ಅಂದ್ಕೊಂಡಿರ್ತಾನೆ ಸರ್. ಸರ್ ಆ ಸಮಾಜಕ್ಕೋಸ್ಕರನ ಈ ಸಮಾಜದಲ್ಲಿರೋ ಕೆಟ್ಟ ವ್ಯಕ್ತಿಗಳನ್ನೆಲ್ಲ, ಕೆಟ್ಟ ದುಷ್ಟಶಕ್ತಿಗಳನ್ನೆಲ್ಲ ತೆಗೆದು ಸಮಾಜನ ಸರಿ ಮಾಡ್ಬಿಡ್ತಾನೆ ಸರ್. ಸರ್ ಸಮಾಜ ಸರಿ ಮಾಡ್ಬೇಕು ಅಂತ ಹೋಗ್ತಿರ್ತಾನೆ ಸರ್. ಸರ್ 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 ಸತ್ಯಗೆ ನಿನ್ ತಾಯಿನ ಹಿಂಗೆಲ್ಲ ಮಾಡಿದ್ರೆ ಸರಿ ಮಾಡಕ್ಕಾಗಲ್ಲ ಅಂತ ಹೇಳ್ತೇನೆ ಸರ್. ಸರ್ ನಾನು ನನ್ನ ತಾಯಿನ ಸರಿ ಮಾಡೋಕ್ಕಾಗಲ್ವಾ ಸರ್? ಸರ್ ಪ್ರಕೃತಿ ಸರಿಯಾಗಲ್ವಾ ಸರ್? ಸರ್ ನಮ್ಮ ದೇಶ ಸರಿಯಾಗಲ್ವಾ ಸರ್? ಸರ್ ನಿಜವಲ್ಲ ಮನ ಕಲ್ಕುವಂತ ಸೀನ್ ಸರ್ ಅದು. ಸರ್ ಏನ್ ಸರ್? ಸರ್ ಹೇಳಿ ಸರ್, ಸರಿಯಾಗಲ್ವಾ ಸರ್? ದೇಶ ಸರಿಯಾಗಲ್ವಾ ಸರ್? ಸರಿಯಾಗಲ್ವಾ ಸರ್?
ಸರ್ ಓಕೆ, ಎಮೋಷನ್ ಆಗಬೇಡಿ. ಓಕೆ ಸರ್, ಸರ್ ಸಿನಿಮಾ ನೋಡಿ ಸರ್, ಎಲ್ಲರೂ ಸಿನಿಮಾ ನೋಡಿ ಸರ್, ಸರ್ ಪ್ಲೀಸ್ ಎಲ್ಲರೂ ಸಿನಿಮಾ ನೋಡಿ sir. Sir okay sir, next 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 sir, ಇದು ಈ ವ್ಯಕ್ತಿನ ಫೋಕಸ್ ಮಾಡೋಣ ಸರ್. ಅಯ್ಯೋ ಫೋಕಸ್ ಮಾಡೋದಲ್ಲ, ಯಾವ ಫೋಕಸ್ ಆಗೋದು? Okay okay sir. Sir ನಾನ್ ಕಂಡಂತೆ ಈ ಸಿನಿಮಾ ಇದೆಯಲ್ಲ ಸರ್, ಇದು ಬಹಳ ಅದ್ಭುತವಾಗಿದೆ. ಈ ಸಿನಿಮಾನ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಸರ್. ಮತ್ತೆ ನೀವು ಇವತ್ತು ಹೋಗಿ ನೋಡಿರೋ ಒಂಥರ ಅನ್ಸುತ್ತೆ, ನಾಳೆಗೆ ಹೋಗಿ ನೋಡಿರೋ ಒಂಥರ ಅನ್ಸುತ್ತೆ, ನಾಡ್ದು ಹೋಗಿ ನೋಡಿರೋ ಒಂಥರ ಅನ್ಸುತ್ತೆ ಸರ್. ಅವ್ರು ಡೈರೆಕ್ಟರ್ ಇದ್ರಲ್ಲ ಸರ್, ಡೈರೆಕ್ಟರ್ ಬಹಳ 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 ಮುಂದಾಲೋಚನೆ ಇಟ್ಕೊಂಡು ಈ ಕತೆ ಮಾಡಿದ್ದಾರೆ ಸರ್. ಇವ್ರು ಏನೋ ಹೇಳಕೊಂಡಿದ್ದಾರೆ ಸರ್, ಡೈರೆಕ್ಟರ್ ಪೂರ್ತಿ ಹೇಳಿಲ್ಲ ಸರ್. ಇವರು ಡೈರೆಕ್ಟರ್ ಪೂರ್ತಿ ಹೇಳೋದಕ್ಕೆ ಇನ್ನೊಂದು ಸಿನಿಮಾ ಮಾಡ್ಬೋದು ಅನ್ಸುತ್ತೆ ಸರ್. ನಾವು ಕಾಯ್ತಾ ಇದೀವಿ ಸರ್, ನಾವು ಕಾಯ್ತೀವಿ ಸರ್, ಇವರು ಡೈರೆಕ್ಷನ್ಗೋಸ್ಕರ ಕಾಯ್ತಾನೆ ಇರ್ತೀವಿ ಸರ್. ಸರ್ ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಈ ಸಿನಿಮಾದಲ್ಲಿ ಸರ್, ಈ ಸತ್ಯ, ಈ ಕಲ್ಕಿ, ಇವ್ರು ಯಾರೋ ಬಂದ್ರು, ಕೊಲ್ಲ ಹೊಡೆಸ್ಕೊಂಡ್ರು, ಹೋದ್ರು ಸರ್. ಅವ್ರ ಯಾರೋ ಕತ್ರಿಸೀನ ವಾಮನ್ ರಾವ್ ಆದಂತೆ, ಅವ್ರ ಯಾರೋ ವೀರೇಂದ್ರ ಇವ್ರಾದ್ರಂತೆ ಸರ್, ಇದು ಏನೇನೋ ಹೇಳ್ತಾರೆ ಸರ್. ಆದ್ರೆ ಎಲ್ಲ ಸೀನ್ಗೂ ಅಟ್ಲೀಸ್ಟ್ ಇವ್ರು ಹಿಂಗಿದ್ದರೆ ಹಿಂಗಾದ್ರು, ಹಿಂಗಿದ್ದರೆ ಹಿಂಗಾದ್ರು ಅಂತ ಗೊತ್ತಾಗುತ್ತೆ ಸರ್. ಸರ್ ಆ ಪಾತ್ರ ಒಂದ್ ಬರುತ್ತೆ ಸರ್, ಆ ಬಡ್ಡಿ ಮಗನ್ ಪಾತ್ರ ಏನಾಯ್ತು ಅಂತ ನಾನು ಹುಡುಕ್ತಿದ್ದೀನಿ ಸರ್. ಸರ್ ಆ ಪಾತ್ರ ಏನ್ ಗೊತ್ತಾ ಸರ್, ಯಾರೋ ಒಬ್ಬ ಬರ್ತಾನೆ ಸರ್, ಹಿಂಗೆ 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 ಇರ್ತಾನೆ ಸರ್, ಹಿಂಗೆ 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 ನಿಮ್ಮಂಗೆ ಇರ್ತಾನೆ ಸರ್. ಇವ್ನು ಬಂದ್ಬಿಟ್ಟು, ಹಾ ನೋಡಿ ಇದೆಲ್ಲ ನಮ್ದೇ ಅರಮನೆ, ಹಾ ಈ ಅರಮನೆ ನಮ್ದೇ, ಹಾ ಇಲ್ಲಿ ನಾವೇ ಎಲ್ಲಾರು ಕೆಲಸ ಇಟ್ಕೊಬೋದು, ಹಾ ನಾವೇ ಎಲ್ಲಾರು ಮಾಡ್ಬೋದು, ಹಾ ಸರ್ ಅದೇನೋ ಪ್ರಜಾಪ್ರಭುತ್ವ ದಿನ ಅಂತ ಹಿಂಗ್ ಬರುತ್ತೆ ಸರ್, ಪ್ರಜಾಪ್ರಭುತ್ವ ದಿನ ಓಟ್ ಹಾಕೋದು ಓಟ್ ಹಾಕೋದು ಅಂತ ಬರುತ್ತೆ ಸರ್. ಅಂದ್ರೆ ಅವತ್ತು ನಾವೆಲ್ಲ ಚೇಂಜ್ ಆಗ್ಬೇಕು, ಅವತ್ತು ನಾವೆಲ್ಲ ಬದಲಾಗಬೇಕು, ನೋಡಿ ನಮ್ದೇ ಅರಮನೆ ಅಂತ ಹೇಳ್ತಾನೆ ಸರ್. ಸರ್ ಯಾವನು ಕೇಳಲ್ಲ ಸರ್ ಅವನ್ನ, ಎಲ್ಲ ಸೈಡಿಗೆ ತಳ್ಳಿ ಅವ್ರ ಪಾಡಿಗೆ ಅವ್ರನ್ನ ಅವ್ರ ನಾಯಕರನ್ನ ಆಯ್ಕೆ ಮಾಡ್ಕೊಂತಾರೆ ಸರ್. ಸರ್ ಎಲ್ಲ ಓಕೆ, ಅವ್ರ ನಾಯಕರನ್ನ ಆಯ್ಕೆ ಮಾಡ್ಕೊಂಡವ್ರು, ನಾಯಕರಿಂದ ಹೋದವರು ಏನೋ ಆದ್ರು ಸರ್. ಸರ್ ಆದ್ರೆ ಈ ಬಡಿ ಮಗ, ಈ ನನ್ನ ಮಗ ಏನಾದ ಸರ್, ಇವನು ಏನಾದ ಸರ್, ಇವನು ಅಲ್ಲ, ಸಮಾಜದಲ್ಲಿ ಈ ತರದವ್ರು ಇದಾರೆ ಸರ್, ಬಹಳಷ್ಟು ಜನ ಇದಾರೆ ಸರ್. ಇದೇನೋ ವ್ಯವಸ್ಥೆ ಚೇಂಜ್ ಆಗುತ್ತೆ, ವ್ಯವಸ್ಥೆ ಬದಲಾಗುತ್ತೆ, ಈ ಟೆಕ್ನಾಲಜಿ ಬಳಸ್ಕೊಂಡು ಅಂತ ಬಹಳ ಜನ ಹೇಳ್ತಾರೆ ಸರ್. ಸರ್ ಇವರೆಲ್ಲ ಎಲ್ಲಿದ್ದಾರೆ ಸರ್, ಏನ್ ಆಗ್ತಿದ್ದಾರೆ ಸರ್? ಸರ್ ನನಗೆ ಈ ಪಾತ್ರ ಏನಾಯ್ತು ಅಂತ ಬೇಕು ಸರ್. ಸರ್ ಡೈರೆಕ್ಟರ್ ಸರ್, ನೀವು ಟಿವಿಯಲ್ಲೇನ್ರಿ? ಕರೆಕ್ಟ್ ಕೇಳ್ರಿ. ಡೈರೆಕ್ಟರ್ ಇದನ್ನ ಕರೆಕ್ಟ್ ಕೇಳಿಸ್ಕೊಳ್ರಿ. ಡೈರೆಕ್ಟರ್ ಕೇಳ್ಬೇಕು ಇದನ್ನ, ಈ ಕ್ವಶನ್ ಕೇಳ್ಬೇಕು ನೀವು. ಡೈರೆಕ್ಟ್ರೆ ಈ ಕತೆ ಏನಾಯ್ತು, ಈ ಪಾತ್ರಧಾರಿ ಏನಾದ, ಈ ಪಾತ್ರಧಾರಿ ಏನಾದ, ಏನಾದ ಏನಾದ, ಆ ಪಾತ್ರಧಾರಿ ಕಲ್ಕಿ ಆದ್ನ, ಆ ಪಾತ್ರಧಾರಿ ಸತ್ಯ ಆದ್ನ ಸರ್? ಇವ್ನು ಯಾರೋ ಸೈಕೋ ಆಗ್ಬಿಟ್ಟಿದ್ದಾನೆ ಸರ್, ಇವ್ನು ಕಳಿಸ್ರಿ ಸರ್ ಫಸ್ಟು. ಏ ಅಪ್ಪ ದಯವಿಟ್ಟು ಇದೆಲ್ಲ ಹೇಳ್ಬೇಡ ಇಲ್ಲಿ, ಹೋಗಪ್ಪ ಸಾರ್. ನೀವು ಬೇಡ ಅಂದ್ರು ನಾನು ಬಿಡಲ್ಲ ಸಾರ್, ನಾನು ಹೇಳೇ ಹೇಳ್ತೀನಿ ಸಾರ್, ಹೇಳಲೇಬೇಕು ಸಾರ್, ಇದೇ ಸತ್ಯ ಸಾರ್, ಇದೇ ಕಲ್ಕಿ ಸಾರ್. ಸಾರ್ ಏನು ಏನು ತೋರ್ಸಲ್ವಾ ನೀವು, ತೋರ್ಸಲ್ವಾ ಸಾರ್? ಸರ್ ಈ ಡೈರೆಕ್ಟರ್ ಕ್ಯಾಪ್ ನಾನು ಹಾಕಂತೀನಿ ಸರ್, ಆ ಪಾತ್ರನ ನಾನು ಶೂಟ್ ಮಾಡ್ತೀನಿ ಸರ್, ಪ್ರತಿ ಪಾತ್ರನೂ ಶೂಟ್ ಮಾಡ್ತೀನಿ ಸರ್. ಆ ಪಾತ್ರದವ್ರು ಎಲ್ಲೆಲ್ಲಿದ್ದಾರೆ, ಯಾವ್ಯಾವ ರಾಜ್ಯದಲ್ಲಿದ್ದಾರೆ, ಯಾವ್ಯಾವ ಜಿಲ್ಲೆಯಲ್ಲಿದ್ದಾರೆ, ಯಾವ್ಯಾವ ಊರುಗಳಲ್ಲಿದ್ದಾರೆ, ಎಲ್ಲರಿಗೂ ಕೂಡ, ಎಲ್ಲರಿಗೂ ಏನ್ ಮಾಡ್ತೀಯಾ?
ಸರ್, ಅವ್ರಿಗೆ ಅವರೇ ಮಾಧ್ಯಮ ಆಗ್ಬೇಕು ಸರ್, ಅವರೇ ಮಾಧ್ಯಮ ಆಗ್ಬೇಕು ಸರ್. ಏನ್ ತೋರ್ಸಲ್ವಾ? ತೋರ್ಸಂಗಿದ್ರೆ ಅಷ್ಟೇ ಹೋಗ್ರಿ ಸರ್, ಹೋಗ್ರಿ ಸರ್. ನಿಮ್ ಟಿವಿ ಬೇಡ ಸರ್, ನಿಮ್ ಇವ್ರು ಬೇಡ ಸರ್, ನಿಮ್ಮ ಮಾಧ್ಯಮದವ್ರು ಬೇಡ ಸರ್. ನಮಗೆ ನಾವೇ ಮಾಧ್ಯಮ ಆಗ್ತೀವಿ ಸರ್. ಸರ್, ಈ ಟೆಕ್ನಾಲಜಿ ಉಪಯೋಗಿಸ್ಕೊಂತೀವಿ ಸರ್. ಜನಗಳಿಗೆ ಈ ವಿಚಾರ ಹೇಳೋರು ಬೇಕು ಸರ್, ಖಂಡಿತ ಬೇಕು ಸರ್. ಇವ್ರು ಎಲ್ಲೆಲ್ಲಿದ್ದಾರೆ, ಹೆಂಗಿದ್ದಾರೆ, ಏನೇನ್ ಮಾಡ್ತಾರೆ ಸರ್. ಎಲ್ರಿಗೂ ಮೀಟರ್ ಇದೆ, ಎಲ್ರಿಗೂ ಮ್ಯಾಟ್ರ್ ಇದೆ. ಮೀಟ್ರು ಮ್ಯಾಟ್ರು ಇದ್ದು ಸಿನಿಮಾ ಮಾಡಿದ್ದಾರೆ ಸರ್ ಡೈರೆಕ್ಟ್ರು. ಮೀಟ್ರು ಮ್ಯಾಟ್ರು ಇರೋರು ಇನ್ನೂ ಒಳಗೆ ಬಹಳ ಜನ ಇದ್ದಾರೆ ಸರ್. ಈ ಮೀಟ್ರು ಮ್ಯಾಟ್ರು ಇರೋರು ನಾವು ತರ್ಬೇಕು ಸರ್, ನಾವು ಹೇಳ್ಬೇಕು ಸರ್. ಸರ್, ಅದೇನೋ ಹೇಳಿದ್ರಲ್ಲ ಫೋಕಸ್ ಫೋಕಸ್ ಮಾಡ್ಬೇಕು ಅಂದ್ರ ಸರ್, ಅವ್ರು ಫೋಕಸ್ ಮಾಡ್ಬೇಕು ಅನ್ನೋದಕ್ಕಿಂತ ಫೋಕಸ್ ಆಗ್ಬೇಕು ಸರ್, ಅವ್ರವ್ರೇ ಆಗ್ಬೇಕು ಸರ್. ಸರ್, ಏನ್ ಹೇಳಕ್ಕೂ ಬಿಡಲ್ವಲ್ಲ ಸರ್ ಈ ಜನ. ಫೋನ್ ಮೇಲೆ ಫೋನ್ ಮಾಡ್ತಾರೆ, ಫೋನ್ ಮೇಲೆ ಫೋನ್ ಮಾಡ್ತಾರೆ ಸರ್. ದಡ್ಡನ್ ಮಗನೇ, ದಡ್ಡನ್ ಮಗನೇ, ಲೇ ದನ ಕಾಯಗಳ ಅಂದ್ರೆ ಡೈರೆಕ್ಟ್ ಆಗ್ತೀನಿ ಅಂತ ಹೇಳ್ತಿದ್ಯಾ? ಹಾ, ಓ ದನ ಕಾಯೋಗು. ಏನ್ ಮಾಡಕ್ಕೂ ಬಿಡಲ್ವಲ್ಲ ಸರ್ ಈ ಜನ. ಅಯ್ಯೋ ನಮ್ಮಪ್ಪ ನನಗೆ ಬೈತೈತಿ, ಏನ್ ಮಾಡೋದು? ಸರಿ, ಫೋಕಸ್ ಮಾಡ್ರಿ, ಫೋಕಸ್ ಆಗ್ರಿ, ಫೋಕಸ್ ಮಾಡ್ರಿ.